Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ದುಷ್ಟರನ್ನು ಕಂಡರೆ ದೂರ ಇರು ಎಂಬ gade matina vivarane ತಿಳಿಯೋಣ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ದುಷ್ಟರನ್ನು ಕಂಡರೆ ದೂರ ಇರು ಎಂಬ ಗಾದೆ ಮಾತು ತುಂಬ ಅರ್ಥಪೂರ್ಣವಾದದ್ದು. ದುಷ್ಟರು ಎಂದರೆ ಕೆಟ್ಟವರು, ದುರ್ಜನರು, ಮೋಸ ಮಾಡುವವರು ಎಂದರ್ಥ. ದುಷ್ಟರು ಅವರ ಕೆಟ್ಟ ಗುಣಗಳಿಂದ ನಮ್ಮನ್ನು ಸಮಸ್ಯೆಗಳಿಗೆ ಸಿಲುಕಿಸಬಹುದು, ಮೋಸ ಮಾಡಬಹುದು ಅಥವಾ ನಮ್ಮ ವ್ಯಕ್ತಿತ್ವವನ್ನೇ ಹಾಳು ಮಾಡಬಹುದು. ಹಾಗಾಗಿ ಸೂಕ್ಷ್ಮವಾಗಿ ವ್ಯಕ್ತಿಯ ಗುಣ, ನಡತೆ, ಸ್ವಭಾವಗಳನ್ನು ತಿಳಿದು ಕೆಟ್ಟವರೆನ್ನಿಸಿದರೆ ಅವರಿಂದ ದೂರ ಇರುವುದು ಉತ್ತಮ. ಸಜ್ಜನರ ಸ್ನೇಹವನ್ನು ಮಾಡಿದರೆ ಮನಸ್ಸು ಯಾವಾಗಲೂ ಉತ್ತಮ ಚಿಂತನೆಯನ್ನು ಮಾಡುತ್ತದೆ. ನಾವು ಉತ್ತಮ ಸಾಧನೆಯನ್ನು ಮಾಡಬಹುದು. ಹಾಗಾಗಿ ನಾವು ದುಷ್ಟರನ್ನು ಕಂಡರೆ ದೂರ ಇರಬೇಕು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.